ಒಂದು ಕೇರೂರ್ ಹತ್ರ ಒಂದು ಫ್ಯಾಕ್ಟ್ರಿ ಬಿದ್ದಿದೆ. ಅದು ಸೌಳ್ ಫ್ಯಾಕ್ಟ್ರಿ ಅಂತಾರೆ. ಸೊ ಆ ಫ್ಯಾಕ್ಟ್ರಿಯಲ್ಲಿ ಸುಮಾರು 200-300ಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಾರೆ ಜನ. ಹಾಗಾಗಿ ಸುತ್ತಮುತ್ತಲಿನ ಹಳ್ಳಿಗಳ ಜನ ಬರೋದು ಹೋಗೋದು, ಬರೋದು ಹೋಗೋದು, ಬರೋದು ಹೋಗೋದು ಮಾಡ್ತಾರೆ. ಅದರಲ್ಲಿ ನಮ್ಮ ಹರ್ಸೂರಲ್ಲಿ ಡೈಲಿ 2 ಕ್ರೂಸರ್ ಜನ ಅಪ್ ಅಂಡ್ ಡೌನ್ ಮಾಡ್ತಾರೆ. ಆ ಥರದ ಘಟನೆಯಲ್ಲಿ ನಿನ್ನೆ ಏನಾಗಿದೆ, ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮಿಗೆ ಸ್ವಲ್ಪ ಐತರಕರ ಮುಖ ಮುಖ ಡಿಕ್ಕಿಯಾಗಿ ಸ್ವಲ್ಪ ಫೆಟಿಲಿಟೀಸ್ ಅಂದ್ರೆ ಸಾವು ಆಗ್ಯಾವ, ಭಾಳ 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 ಸೀರಿಯಸ್ ಇಂಜುರಿ ಆಗ್ಯಾವ. ಈ ಎಲ್ಲ ಘಟನೆಗಳು ನಿನ್ನೆ ರಾತ್ರಿ ನಾವು ಕಂಪ್ನಿದವರಿಗೆ ಇನ್ವೈಟ್ ಮಾಡ್ರೆ ಅವರು ಮಾನವೀಯತೆ ದೃಷ್ಟಿಲಿ ಒಂದು 30-40 ಸಾವಿರ ರೂಪಾಯಿ ಕೊಟ್ಟು ಪೇ ಮಾಡ್ರ ಅಂತ. ಮತ್ತೆ ಮುಂಜಾನೆ ಅದು 30-40 ಸಾವಿರ ರೂಪಾಯಿ ಒಂದು ಪೇಷಂಟ್ಗೆ ಏನಾಗಲ್ಲ, ಯಾಕಂದ್ರೆ ಕೆಲವೊಬ್ರು ಕೈ ಕಟ್ಟಾಗಿದೆ, ಬಸವೇಶ್ವರಲ್ಲಿ ಅಡ್ಮಿಟ್ ಆಗಿದೆ ಕೃಷ್ಣ ಅಂತ ಅವ ಡ್ರೈವರು. ಅದಾದ ನಂತರ ಒಬ್ಬರದು ಎದುರಿನ ಏನಾಗ್ಯದ ಒಂದು ಸ್ಪಾಟ್ ಡೆತ್ ಆಗ್ಯಾನೆ. ಇನ್ನೂ ಒಂದು 10ರಿಂದ 12 ಲೇಡೀಸ್ ಪೇಷಂಟ್ ಇದ್ದಾರೆ. ಒಬ್ಬರದು ಪೂರಾ ಬೋನ್ ಫ್ರ್ಯಾಕ್ಚರ್ ಆಗಿದೆ, ನೀ ಫ್ರ್ಯಾಕ್ಚರ್ ಆಗಿದೆ. ಸೊ ಇವ್ರದ್ದು ಎಲ್ಲರದು ಘಟನೆ ನಾವು ಅವ್ರಿಗೆ ವಿವೇರ್ ಮಾಡ್ರೆ ಯಾರು ಕಂಪ್ನಿದವ್ರು ರೆಸ್ಪಾನ್ಸ್ ಮಾಡಕ್ ರೆಡಿ ಇಲ್ಲ ಸರ್. ಅವ್ರ ಎಂತರ ಹೊರಗಾಗ್ಯದ ಹೊರಗಾಗ್ಯದ ನೀವು ನೋಡ್ಕೋರಿ, ಹೊರಗಾಗ್ಯದ ಅಂದ್ರೆ 6:10 ಮಿನಿಟ್ಗೆ ಅವ್ರು ನಿಮ್ಮಲ್ಲಿ ರಿಲೀಸ್ ಆಗ್ಯಾರ, 6:20 ಮಿನಿಟಿಗೆ ಆಕ್ಸಿಡೆಂಟ್ ಆಗ್ಯದ. ಸೊ ಅಂದ್ರೆ ಅವ್ರ ಮನಿ ಮುಟ್ಟತನ ನಿಮ್ ಜವಾಬ್ದಾರಿ ಅಲ್ಲೇನಂತ ನಮ್ ಪ್ರಶ್ನೆ ಅದ ಸರ್. ನಮ್ ಕ್ವಶನ್ ಅದ ಸರ್. ಅವರು ಇವಾಗಲ್ಲ ಸರ್, ಇದಕ್ಕಿಂತ ಮುಂಚೆ ಬಿ ಆ ಫ್ಯಾಕ್ಟ್ರಿಯಲ್ಲಿ ನಿಮ್ channel ಇಂದ ಭಾಳ ಕಂಪ್ಲೇಂಟ್ ಆಗ್ಯದ. ಅವ್ರು ಎಲ್ಲರಿಗೂ ರಿಕವರ್ ಮಾಡ್ಕೋತೆ ಬಂದಾರ ಸರ್. 2-3 ಫೆಟಿಲಿಟಿ ಆಗ್ಯಾವ್ರಿ, ಅದು ಬಿ ಹಂಗೆ ಮುಚ್ಚಾಕೋರು. ಕೆಲವೊಬ್ರದ್ದು ಬ್ಯಾಕ್ ಬೋನ್ ಇದೇ ಆಪರೇಷನ್ ಇದೇ ಹಾಸ್ಪಿಟಲ್ ಅಲ್ಲಿ ಒಂದು ಬ್ಯಾಕ್ ಬೋನ್ ಕಟ್ ಆಗಿದೆ, ಅದು ಸರ್ಜರಿ ಆಗ್ಯದ ಸರ್. ಸೊ ಇವ್ರು ಯಾವುದೇ ಸೀರಿಯಸ್ ಆಕ್ಟಿವಿಟಿ PPE provide ಮಾಡಲಾಗ್ಯಾರ sir. ಇನ್ ನಮ್ಮ ಯಾವುದೇ ಏನಂತಾರೆ ಸರ್, ಲೇಬರ್ಗೆ ಏನ್ರ ಆಗ್ಯದ ಆಗ್ಯದ ಹೋಲ್ ಬಿಡು ಅಂತ ನೆಗೆಷಿಬಲ್ ಆನ್ಸರ್ ಕೊಟ್ಬಿಡ್ತಾರೆ ಸರ್. ನಾ ಇವತ್ತು ಮುಂಜಾನೆ GM ಮಾತಾಡೀನಿ sir, general manager Naveen sir ಅಂತ. ಪ್ರೊಡಕ್ಷನ್ ಮ್ಯಾನೇಜರೇ ಫೋನೇ ಎತ್ತಲ್ಲ sir, Jayaprakash Sharma JP sir ಅಂತಾರೆ ಸರ್ ಅವನಿಗೆ. ಅವರೇ ಫೋನ್ ಟೋಟಲಿ ಫೋನ್ ಎತ್ತಲ್ಲ ಸರ್. ಅವ್ನು ಕೆಲಸ ಬೇಕಾದ್ರೆ ಎಲ್ಲ ಲೇಬರ್ ಮೇಲೆ ಬೆನ್ನೆತ್ ಬೆನ್ನೆತ್ ಕೆಲಸ ಮಾಡ್ಕೋತಾನೆ ಸರ್. ಅವ್ರು ಸತ್ತರ್ ಭೀ ನೋಡಲ್ಲ. ಈಗ ಅವನ ಹತ್ರ ಕೆಲಸ ಮಾಡ್ತಾನೆ, ಮಾನವೀಯತೆ ದೃಷ್ಟಿಯಿಂದ ಮುಂಜಾನೆ ಬಂದು ನೋಡೋದಿತ್ತು ಸರ್ ಅವನಿಗೆ. ಯಾರು ಇನ್ನೂವರೆಗೆ ನಿನ್ನೆ ಮಾತ್ರ ಒಬ್ಬ ಅವ್ನ ಲೀಗಲ್ ಅಡ್ವೈಸರ್ ಅವ್ನ ಒಬ್ನೇ ಬಂದ್ ನೋಡ್ಯಾನ ಸರ್. ಇನ್ನ ತನ ಕಂಪ್ನಿದವ್ರು ಯಾರು ಬಂದ್ ನೋಡಿಲ್ಲ ಅಂದ್ರೆ ಅವ್ರಿಗೆ ಸಂಬಂಧ ಇಲ್ಲ ಅಂತಾರೆ ಸರ್. ಅಲ್ಲ, ನಮಗೇನಿಲ್ಲ ಸರ್, ಅವ್ರದ್ದು ಏನಂತ ಅವ್ರು ಏನಂತಾರೆ ಸರ್, ಅವು ಕಡು ಬಡೋರ ಸರ್.
ಏನಾಗ್ಬೇಕಂತೀರಿ?
ಇವತ್ ಮುಂಜಾನೆ ಮಾಡಿ ಸಂಜೆ ಊಟ ಮಾಡೋ ಮಂದಿರ ಸರ್ ಅವ್ರು.
ದವಾಖಾನೆ ತೋರಿಸ್ಬೇಕ್ರಿ.
ಇವಾಗ ಒಬ್ಬೊಬ್ರು ಬಿಲ್ ಕೊಡ್ರಿ ಅವು ಸರ್, ಯಾರು ಒಬ್ಬೊಬ್ರು ಅವು ಬಿಲ್ ಅವು ಬಿಲ್ಗಳು ಹೆಂಗ ಸರ್ ಇವು?
ತೋರ್ಸಪ್ಪ, ಬಿಲ್ ತೋರ್ಸ್ರು. ಬಿಲ್ ಕೊಡ್ರಿ ಯಾರ್ಯಾರು.
ಇಲ್ಲ, ಇವು ಒಬ್ಬೊಬ್ಬರು ಬಿಲ್ ಸರ್ 10,000 15,000 ಮಾಡ್ಯಾರ ಸರ್. ಇವು ಎಲ್ಲಿ ಕಟ್ತಾರೆ ಸರ್? ಮುಂಜಾನೆ ಮಾಡಿ ಸಂಜೆಗೆ ಇದು ಮಾಡೋರ. ಫಸ್ಟ್ ಆಫ್ ಆಲ್ ನಾವು ಸೀದಾ 108 ಫೋನ್ ಹಚ್ಚಿದ್ದೇವೆ ಸರ್. 108 ಫೋನ್, 108 ಫೋನ್ ಕೆಲವೊಬ್ರಿಗೆ ಇಲ್ಲಿ ಅಡ್ಮಿಟ್ ಮಾಡ್ಯಾರ, ಕೆಲವೊಬ್ಬರಿಗೆ ಬಸವೇಶ್ವರ ಅಡ್ಮಿಟ್ ಮಾಡಿ, ಕೆಲವೊಬ್ರಿಗೆ ಜೇಮ್ಸ್ ಅಡ್ಮಿಟ್ ಮಾಡ್ಯಾರ. ನಾವು ಇಲ್ಲೇ ಅಡ್ಮಿಟ್ ಮಾಡ ಅಂತ ಹೇಳಿಲ್ಲ ಸರ್ ಯಾರಿಗೆ. ನಮ್ಮ ಕಡೆಯಿಂದ ಯಾವುದೇ ಥರ ತೊಂದರೆ ನಾವು ಮಣ್ಣೂರಿಗೆ ಅಡ್ಮಿಟ್ ಮಾಡಂತ ನಾ ಅವರಿಗೆ ಯಾರಿಗೆ ಹೇಳಿ ಒಯ್ದು ಅಡ್ಮಿಟ್ ಮಾಡ ಅಂತ ಹೇಳಿದ್ರು. ಎಲ್ಲರಿಗೆ ಹೆಡ್ ಪೇನ್ ಆಗ್ಯದ ಸರ್, ಎಲ್ಲರಿಗೆ ಹೆಡ್ ಇಂಜುರಿ ಆಗ್ಯದ. ಕೆಲವರು 12 ಹಾಕಿ ಬಿದ್ದಾವ, ಕೆಲವರು ಸಿಕ್ಕಾಪಟ್ಟಿ ಬಿದ್ದಾವ ಸರ್. ನಮ್ದೇ ನಿಮ್ನಿಂದ ಏನ್ ನಮ್ಗೆ ಹೆಲ್ಪ್ ಬೇಕಂತಂದ್ರೆ ಇಲ್ಲಿದ್ದವ್ರಿಗೆ ಯಾರ ಬಲ್ಬಿ 1 ರೂಪಾಯಿನೇ ಇಲ್ಲ ಸರ್. ಅವ್ರಿಗೆ ಟ್ರೀಟ್ಮೆಂಟಿಗೆ ಹೆಲ್ಪ್ ಮಾಡಿ ನಿಮ್ನಿಂದ ಟ್ರೀಟ್ಮೆಂಟ್ ನಮ್ ತಿಳಿದ ಪ್ರಕಾರ ಯಾವ ತರ ಇಲ್ಲ ಅನಿಸ್ತದೆ ಸರ್.
ಟ್ರೀಟ್ಮೆಂಟ್ ಹೆಲ್ಪ್ ಮಾಡ್ಬೇಕ್ರಿ.
ನಮ್ ತಿಳಿದ ಪ್ರಕಾರ PF ಇರ್ಬೋದು ಸರ್. ಬಟ್ ಇವ್ರಿಗೆ ನಾವು ಮುಂಜಾನೆ ನಮ್ಮ ಅಧ್ಯಕ್ಷರು ಫೋನ್ ಹಚ್ಚಾರ ಸರ್, ಲೇಬರ್ ಯೂನಿಯನ್ ಅಧ್ಯಕ್ಷರು. ಅವ್ರು ಹಚ್ಚಾರ, ನೋಡಮ್ಮ ಅವ್ರಿಗೆ ಲೇಬರ್ ಬೇಸಿಸ್ ಮ್ಯಾಗ ತೊಗೊಂಡಿದ ಅಂತ ಹೇಳ್ತಾರೆ ಸರ್. ಲೇಬರ್ ಬೇಸಿಸ್ ಮ್ಯಾಗ ತೊಗೊಂಡ್ರೆ ಟೆಂಪರರಿ ಇನ್ಸೂರೆನ್ಸ್ ಅಂತ ಇರಬೇಕಲ್ಲ ಸರ್. ಇನ್ನತನ ಅವ್ರು ಯಾವುದೇ ರೀತಿ ಪ್ರೊವೈಡ್ ಮಾಡಿಲ್ಲ ಸರ್ ಅವ್ರು. ಸೊ ನಿಮ್ಮ ಪರವಾಗಿ ನಾವು ಕೇಳ್ಕೊಂಬೋದೇನಂತಂದ್ರೆ ಸರ್, ನಿಮ್ಮಿಂದ ಏನಾರ ಹೆಲ್ಪ್ ಆಗ್ತೈತನ ಅವ್ರು ಅಷ್ಟು ಮಂದಿ ಸ್ವಲ್ಪ ಮೆಡಿಕಲ್ ಅಮೌಂಟ್ ಇಸ್ಕೊಟ್ಟು ಅವ್ರಿಗೆ ಡಿಸ್ಚಾರ್ಜ್ ಮಾಡ್ರೆ ಒಳ್ಳೇದಾಗ್ತದೆ. ಅಷ್ಟೇ ನಮ್ದು ಕಳಕಳಿ ವಿನಂತಿ ಸರ್. ನಮ್ಮ ಊರವ್ರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಕಳಕಳಿ ವಿನಂತಿ ಏನಂದ್ರೆ.